ಹಾಗೆ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ನಮ್ಮ ಧನ್ಯವಾದಗಳು ಹೇಳ್ಬೇಕು. ಯಾಕೆಂದ್ರೆ ಈ ತಾಲೂಕಿಗೆ ಇಂಥ ಉತ್ತಮವಾದಂಥ ಕ್ಯಾಂಡಿಡೇಟ್ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿಲ್ಲ. ಈಗ ಅದು ನಮ್ಮ ಅದೃಷ್ಟ ಅಂತ ನಾವು ಭಾವಿಸ್ತೇನೆ. ಆದ್ರೆ ನಾವು ಸಿಕ್ಕಿರೋದು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಅದೃಷ್ಟ ಅಂತ ನಾವು ಭಾವಿಸ್ತೇನೆ. ಯಾಕೆಂದ್ರೆ ಈಗ ಈಗಾಗಲೇ ಐದು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದಾರೆ. ಒಂದು ಲಕ್ಷ ಜ ಮಹಿಳೆಯರಿಗೆ ದೀರ್ಘ ಸುಮಂಗಲಿ ಕಾರ್ಯಕ್ರಮ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದವರಿಗೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡಲ್ಲ. ಆ ಪರಿಸ್ಥಿತಿ ಇದ್ದಾಗ ಇವ್ರು ಗುರುತಿಸಿ ಕೊಡ್ತಾರೆ ನೋಡು, ಅದು ತುಂಬಾ ಒಳ್ಳೆಯದು. ಆಮೇಲೆ ನಾವು ಈ ಮುಖ್ಯವಾಗಿ ಎರಡು ಕಾರ್ಯಕ್ರಮಗಳು ನನಗೆ ಇಷ್ಟವಾದ ಕಾರ್ಯಕ್ರಮಗಳು ಆದಿನಾರಾಯಣ ಮಾಡ್ತಾ ಇದ್ದಾರೆ. ಗರ್ಭಿಣಿಯವರಿಗೆ ಶ್ರೀಮಂತ ಕೊಡ್ತಾ ಇದಾರಲ್ಲ, ಅದೇನು ಅಷ್ಟು ಈಜಿ ಕಾರ್ಯಕ್ರಮ ಅಲ್ಲ. ಅದು ಭಗವಂತನಿಗೆ ಒಬ್ಬೊಬ್ರಿಗೆ ಒಂದೊಂದು ಬುದ್ಧಿ ಕೊಡ್ತಾರೆ. ಒಬ್ಬ ಹೆಣ್ಣು ಮಗಳಿಗೆ ಶ್ರೀಮಂತಿಗೆ ಮಾಡಿ ಆ ಆಹಾರ ಕಿಟ್ಗಳು ಕೊಟ್ಟು ಅವ್ರಿಗೆ ತಗುಲುವಂಥ ಸಹಾಯಧನ ಕೊಡ್ತೀರಂತ ಬಾಯಲ್ಲಿ ಬಂದಿದೆ ನೋಡು, ನಿಜವಾಗ ದೇವರಂತ ಮನುಷ್ಯ. ಆಮೇಲೆ ಇನ್ನೂ ಒಂದು ಕಾರ್ಯಕ್ರಮ ಅನ್ಕೊಂಡಿದೆ, ಅದ್ಭುತವಾದ ಕಾರ್ಯಕ್ರಮ, ಎಷ್ಟೋ ಜನ ಪ್ರಾಣ ಉಳಿಸುವಂಥ ಕಾರ್ಯಕ್ರಮ ಏನಂದ್ರೆ ಎಲಿಮಿಟ್ ವಿತರಣೆ. ಈಗ ಕೂಲಿ ಜನ ಕಾರ್ಮಿಕರು ಕೂಲಿಗೆ ಹೋಗ್ತಾ ಇದ್ದಾರೆ, ಅಕಸ್ಮಾತ್ ನಾವು ನೋಡಿದ ಕಣ್ಣಾರು ನೋಡಿದ್ವಿ, ಸ್ಪಾಟಲ್ಲಿ ಸತ್ತು ಹೋಗ್ತಾ ಇದ್ದಾರೆ. ಪೊಲೀಸರಾಗಿರ್ಬೋದು, ಪತ್ರಕರ್ತರ ಆಗಿರ್ಬೋದು, ನಾವೆಲ್ಲ ಡೇ ನಗ್ಲು ಕೆಲಸ ಮಾಡೋರು. ಇವರು ಕೂಡ ಗುರುತಿಸಿ ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದಾರೆ. ಭಗವಂತ ದೇವ್ರಿಗೆ ಒಳ್ಳೆ ಕೆಲಸ, ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಲಿ. ನಮ್ಮೆಲ್ಲರ ಸಪೋರ್ಟು ಇರ್ತದೆ. ನಾವು ನಮ್ಮ ಕಾಂಗ್ರೆಸ್ ಮುಖಂಡರಲ್ಲಿ ಒಂದೇ ಒಂದು ಮನವಿ ಮಾಡ್ತೀನಿ ನಾನು, ಕಾ ಆದಿನಾರಾಯಣ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಕಟ್ಟೋಣ, ಅವ್ರ ಕೈಯ ಬಲ ಬಲಪಡಿಸೋಣ. ಮುಂದಿನ ದಿನಗಳಲ್ಲಿ ನಮ್ಮ MULBAGAL ತಾಲೂಕಿನಲ್ಲಿ ಶಾಸಕರಾಗಿ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಇಷ್ಟೇ ನನ್ನ ಬಯಸುವ.